నక్కల మీదకి వేటకి సింహం వస్తే వారందరూ రాజ్యంలో రాజైనా అడవుల్లో వేటాడే మృగరాజైనా మా ముందర తల వంచాల్సిందే, తల వంచి బతకాల్సిందే. No more arguments.
Sentiment super ಆಗಿದೆ ಸರ್.
ಸೆಂಟಿಮೆಂಟ್ ಸೂಪರ್ ಆಗಿದೆ.
ಸೂಪರ್ ಮೂವಿ ಸೂಪರ್ ಆಗಿದೆ ಫಿಲಂ.
సంక్రాంతి అమ్మ మొగుడు! సంక్రాంతి అమ్మ మొగుడు!
Blockbuster.
Ubbe Balakrishna ಮೂರು ಥರ ಪಾತ್ರಗಳು 65ನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, 100% blockbuster.
High class, ಬಂದು ಕೂತ್ಕೊಂಡು ನೋಡ್ಬೇಕು. High class, super. Sankranti winner ಇವರೇ ಇವರೇ.
ಇವಾಗಿರೋ ಮಕ್ಕಳು ತೆಗಿಯಕ್ಕಾಗೋದಿಲ್ಲ.
ಸಮರಸಿಂಹಾರೆಡ್ಡಿ, ನರಸಿಂಹನಾಯ್ಡು, ಅಖಂಡ ಸಿಂಹ ಏನೂ ಆಗಲ್ಲ ಇದ್ರ ಮುಂದೆ. ಇದೇ ನಂಬರ್ 1 ಪಿಕ್ಚರ್.
ಒಳ್ಳೆ ಯಂಗ್ಸ್ಟರ್ ಟೈಪ್ ಡ್ಯಾನ್ಸ್ ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ.
Second blockbuster, second blockbuster.
Balayya ಅಂದ್ರೆ ಫೈಟ್ಸು ಎಲ್ಲ ನೋಡಿರ್ತೀರ, ಬಟ್ ಈ ಫಿಲಿಮ್ ಅಲ್ಲಿ family and overall action pack drama, blockbuster.
Super super. Balakrishna ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಉಬ್ಬೆ ಬಾಲಕೃಷ್ಣ ಮೂರು ಥರ ಪಾತ್ರಗಳು 65ನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie. 100% blockbuster.
Blockbuster, blockbuster,
blockbuster movie ಅಣ್ಣ, ಚೆನ್ನಾಗಿದೆ.
Movie blockbuster, super super.
ಹೇಳಕ್ಕಾಗಲ್ಲ, ನೋಡ್ಬೇಕು, ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡೋದಂದ್ರೆ ಯಾರು ಇದು ಮಾಡಕ್ಕಾಗಲ್ಲ.
బస్టర్ హిట్. బాలయ్య నరసింహారెడ్డి మళ్ళీ వచ్చాడు.
ಜೈ ಬಾಲಯ್ಯ, ಜೈ ಬಾಲಯ್ಯ. ಸೂಪರ್ ಸೂಪರ್ ಆಗೈತೆ ಫಿಲಮು. ಸಂಕ್ರಾಂತಿಗೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
నక్కల మీదకి వేటకి సింహం వస్తే వారందరూ
ಸೂಪರ್ ಆಗೈತೆ.
రాజ్యంలో రాజైనా అడవుల్లో వేటాడే మృగరాజైనా మా ముందర తల వంచాల్సిందే, తల వంచి బతకాల్సిందే. No more arguments.
Super ಆಗಿದೆ.
Super
Rakesh parking super.
ಚೆನ್ನಾಗಾಯ್ತು.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಸ್ಟೋರಿ ಇಷ್ಟ ಆಯ್ತು ಸರ್. ಮಗುದು ಮಗು.
ಸಂಕ್ರಾಂತಿ ಬ್ಲಾಕ್ ಬಸ್ಟರ್.
ಹಾ, ಬ್ಲಾಕ್ ಬಸ್ಟರ್ ಚೆನ್ನಾಗಿ.
ಜೈ ಬಾಲಯ್ಯ.
ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ. ಜೈ
ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
Super. Sankranti winner Balayya.
Super. ಅಣ್ಣ, ಸೂಪರ್ ಸೂಪರ್ ಚೆನ್ನಾಗಿದೆ. ಜೈ ಬಾಲಯ್ಯ.
ಸೂಪರ್ ಆಗಿದೆ ಫಿಲಿಂ.
Super blockbuster.
Super ಆಗಿದೆ ಮೂವಿ, ಚೆನ್ನಾಗಿ ಮೂವಿ, ಸೂಪರ್ ಆಗಿದೆ ಮೂವಿ.
ಸೂಪರ್ ಬ್ಲಾಕ್ ಬಸ್ಟರ್
movie ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
Super sir.
Super super super.
ತ್ಯಾಗ ಫಿಲಂ.
ಸರ್ದಾర్ పాప మళ్ళీ పుట్టాడు.
ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಬಾಲಯ್ಯ,
ಮೂವಿ ಹೆಂಗಿದೆ?
ಜೈ ಬಾಲಯ್ಯ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಜೈ ಬಾಲಯ್ಯ, ಜೈ ಬಾಲಯ್ಯ,
ಜೈ Balayya.
Super super super.
super ಜೈ Balayya.
Super super
super super. Bhagat Singh ಇದ್ದಂತ ಗೆದ್ದಳ.
ಸೂಪರ್ ಆಗಿದೆ ಮೂವಿ. ಜೈ Balayya. Blockbuster movie.
Sentiment super ಆಗಿದೆ ಸರ್.
ಸೆಂಟಿಮೆಂಟ್ ಸೂಪರ್ ಆಗಿದೆ. Blockbuster movie.
Super ಆಗಿದೆ ಫಿಲಂ.
Super hit.
Sankranti
Blockbuster.
Sankranti ಅಮ್ಮ ಮಗಳು. ಜೈ ಬಾಲಯ್ಯ.
Blockbuster.
ಹೆಂಗಿದೆ ಮೂವಿ?
ಚೆನ್ನಾಗೈತೆ.
ಹೆಂಗಿದೆ ಮೂವಿ?
Super super super.
Super ಆಗಿದೆ. Sankranti blockbuster. Super super.
ಜೈ ಬಾಲಯ್ಯ, ಜೈ ಬಾಲಯ್ಯ. ಸೂಪರ್ ಆಗಿದೆ ಪಿಕ್ಚರ್.
ಹೆಂಗಿದೆ ಮೂವಿ?
ಸಖತ್ತಾಗಿದೆ. ಸೂಪರ್ ಬಂದಣ್ಣ.
ಎಟ್ಲಂದ್ ಮೂವಿ?
Lion is back.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
Super super. ಜೈ super story super super. Jai Balayya.
Super super. First class ಆಗಿದೆ. Super picture.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಸರ್, ಮೂವಿ ಅಲ್ಲ, ಮೂವಿಯಲ್ಲಿ ಬಾಲಕೃಷ್ಣ ಈಗಿರೋ ಯಂಗ್ ಸ್ಟಾರ್ಸ್ಗಿನ್ನ ಫಸ್ಟ್ ಕ್ಲಾಸ್ ಆಗಿ ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಸ್ಟೋರಿ ಏನು?
ಸ್ಟೋರಿ ಹೈ ಕ್ಲಾಸ್, ಬಂದು ಕುತ್ಕೊಂಡು ನೋಡ್ಬೇಕು. High class, super. Sankranti winner ಇವರೇ, ಇವರೇ.
ಇವಾಗಿರೋ ಮಕ್ಕಳು ತೆಗಿಯಕ್ಕಾಗೋದಿಲ್ಲ.
ಸೂಪರ್ ಆಗಿದೆ ಮೂವಿ. ಜೈ ಬಾಲಯ್ಯ. Super super.
ಜೈ ಬಾಲಯ್ಯ.
ಮಾಡ್ರನ್ ಆಗಿಟ್ಟಿದ್ದಾರೆ, ಹೊಸದಾಗೆ ಹೊಸ ರೂಪ ತೋರಿಸಿದ್ದಾರೆ.
ಸಮರಸಿಂಹಾರೆಡ್ಡಿ, ನರಸಿಂಹನಾಯ್ಡು, ಅಖಂಡ ಸಿಂಹ ಏನು ಆಗಲ್ಲ ಇದ್ರ ಮುಂದೆ. ಇದೇ ನಂಬರ್ 1 ಪಿಕ್ಚರ್. ಸೂಪರ್ ಆಗಿದೆ ಪಿಕ್ಚರ್, ಸೂಪರ್ ಆಗಿದೆ.
ನಮಸ್ಕಾರ. ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡುವಂಥ ಸಿನಿಮಾ. ಯಾವುದು ಕಟ್ ಮಾಡಿರುವಂಥ ಸೀನ್ಗಳಿಲ್ಲ. ಒಳ್ಳೆ ಸಿನಿಮಾ. ಸಂಕ್ರಾಂತಿಗೆ ಒಂದು ಎಲ್ಲ ಕುಟುಂಬ ಸಮೇತವಾಗಿ ನೋಡುವಂಥ ಸಿನಿಮಾ ಆಗಿದೆ. ಜೈ ಬಾಲಯ್ಯ.
ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ತಮ್ಮನ್ ಮಾತ್ರ ಬೇಸ್ ಮಾತ್ರ ಸಖತ್ತಾಗಿ ಬಾರಿಸ್ಬಿಸಾಕವನೆ. ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು, ಸೂಪರ್ ಹಿಟ್ ಆಗುತ್ತೆ ಮೂವಿ.
ಸೂಪರ್ ಆಗಿದೆ. ಲೇಡೀಸ್ ಮಾತ್ರ ಸೂಪರ್ ಆಗಿದೆ. 100% ಪಕ್ಕ ಸೂಪರ್ ಆಗಿದೆ ಫಿಲಮ್ ಮಾತ್ರ. ಜೈ ಬಾಲಯ್ಯ.
ಸೂಪರ್ ಆಗಿದೆ. 100.
Blockbuster.
Block buster.
ಜೈ ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ಜೈ ಬಾಲಯ್ಯ ಸೂಪರ್.
ಹೋಗಿ ಲಾಸ್ಟಲ್ಲಿ ಬಂದಿದ್ದು ಆಚೆ. ಮೂವಿ ಸೂಪರ್ ಆಗಿದೆ.
ಏ, ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ ಬ್ರದರ್, ಸೈಡ್ ಬನ್ನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಅಣ್ಣ.